ಮುನಿಯಾಲು ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಭಜನಾ ಮಂಗಲೋತ್ಸವ ನೆರವೇರಿತು. ಮುಂಜಾನೆ ಎಂಟು ಗಂಟೆಗೆ ಪ್ರಧಾನ ಅರ್ಚಕರಾದ ವಾಮನ್ ಭಟ್ ಇವರು ದೀಪ ಪ್ರಜ್ವಲನೆ ಮಾಡಿ ಆಹೋರಾತ್ರಿ ಭಜನೆಗೆ ಚಾಲನೆ ನೀಡಿದರು. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ಇಪ್ಪತ್ತೈದು ಜಿಎಸ್ಪಿ ಭಜನಾ ತಂಡದವರಿಂದ ಭಜನಾ ಕಾರ್ಯಕ್ರಮ ನಡೆದಿದ್ದು, ಮರುದಿವಸ ಮುಂಜಾನೆ ಮಂಗಲದ ಬಳಿಕ ಶ್ರೀ ದೇವರ ಅವಭೃತ ಉತ್ಸವ ಹಾಗೂ ಮುಕ್ಕೋಟಿ ದ್ವಾದಶಿಯ ವಸಂತ ಪೂಜೆ ಹಾಗೂ ಸಮರಾಧನೆ ಮತ್ತು ರಾತ್ರಿ ಬೆಳ್ಳಿ ಮಂಟಪದಲ್ಲಿ ಶ್ರೀ ಗೋಪಾಲಕೃಷ್ಣ ದೇವರ ಉತ್ಸವ ನೆರವೇರಿತು. ಈ ದಿನದ ಸಂಪೂರ್ಣ ಸೇವೆ ಹರಿಖಂಡಿಗೆ ದೇವಸ್ಥಾನದ ಮುಕ್ತೇಸರರಾದ ಮುನಿಯಾಲು ದಿನೇಶ್ ಪೈ ಮತ್ತು ಮಕ್ಕಳಿಂದ ನೆರವೇರಿತು. S P news, Muniyalu.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿ.